ಕಾಂಗ್ರೆಸ್ ಪಕ್ಷಕ್ಕೆ ಬೋಲೋ ಭಾರತ್ ಮಾತಾ ಕಿ ವಂದೇ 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 ವಂದೇ.
ಕರ್ನಾಟಕ ರಾಜ್ಯದ ಜನತೆಗೆ ಇಂದು ಕಾಂಗ್ರೆಸ್ ಪಕ್ಷ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಇವತ್ತು ನಡೆದಂಥ, ಮೊನ್ನೆ ನಡೆದಂಥ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ಕ್ಷೇತ್ರ, ಸಂಡೂರು ಕ್ಷೇತ್ರ ಮತ್ತು ಶಿಗ್ಗಾಂವ್ ಕ್ಷೇತ್ರದಲ್ಲಿ, ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಪ್ರಥಮವಾಗಿ ನಮ್ಮ ಮೂಲ್ಕಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆ ಮೂರು ಅಭ್ಯರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬಹುಶಃ ಈ ದಿನ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಿ- ಆ, ಸಿಹಿ ಸುದ್ದಿ ಕೊಟ್ಟಂತಹ ದಿನ, ಶುಭ ದಿನ. ಯಾಕಂದ್ರೆ ಅದೆಷ್ಟು ಅಪಪ್ರಚಾರಗಳನ್ನು ಮಾಡಿ ಬಿಜೆಪಿಯವರು, ಬಹುಶಃ ಸಿದ್ದರಾಮಯ್ಯನವರು ಶ್ರೇಷ್ಠ ಮುಖ್ಯಮಂತ್ರಿಗಳು, ಅಂತ ಮುಖ್ಯಮಂತ್ರಿಗಳ ವಿರುದ್ಧ ಈ ಮೂಡ ಎಂಬ ಒಂದು ನಾಟಕವನ್ನು ಮಾಡಿ ಅವರ ಒಂದು ವರ್ಚಸ್ಸನ್ನು ಕಡಿಮೆ ಮಾಡಲಿಕ್ಕೆ ಅದೆಷ್ಟೋ ಪ್ರತಿಭಟನೆಯನ್ನು ಮಾಡಿ- ಮಾಡಿದಂಥ ಬಿಜೆಪಿಯವರು ಈ ಮೂರು ಚುನಾವಣೆಗಳನ್ನು ಅಪಪ್ರಚಾರದ ಮೂಲಕನೇ ಗೆಲ್ಲಬೇಕೆಂದು ತುಂಬ ಸಾಹಸ ಸಾಹಸ ಸಾಹಸವನ್ನು ಪಟ್ಟಿದ್ದಾರೆ. ಬಹುಶಃ ಕರ್ನಾಟಕದ ಜನತೆ ಇವತ್ತು ಜನತೆ ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ವ- ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಹಾಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಕೊಟ್ಟ ಮೊದಲು ಕೊಟ್ಟಂಥ ಐದು ಗ್ಯಾರಂಟಿಗಳ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸಲು ಜನತೆ ಮರೆತಿಲ್ಲ. ಎಲ್ಲ ಜನರು ಆ ಮ- ಗ್ಯಾರಂಟಿ ಯೋಜನೆಗಳ ಆ, ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ, ಅದನ್ನು ಆ, ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಆದ್ರಿಂದ ಈ ಚುನಾವಣೆಯಲ್ಲಿ ಈ ಬಿಜೆಪಿಯ ಅಪಪ್ರಚಾರಕ್ಕೆ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಮತ್ತೊಮ್ಮೆ ಬಹುಶಃ ಇವತ್ತು ನೂರ ಮೂವತ್ತಾರ ಸಂಖ್ಯೆಯಲ್ಲಿದ್ದಂಥ ನಮ್ಮ ಕಾಂಗ್ರೆಸ್ ಪಕ್ಷ ಇವಾಗ ನೂರ ಮೂವತ್ತೆಂಟರ ಸಂಖ್ಯೆಯನ್ನು ಹೊಂದಿದೆ. ಬಹುಶಃ ಇದು ಬಿಜೆಪಿ ಅವರದು ಕಾಂಗ್ರೆಸ್ ಮುಕ್ತ ಭಾರತ ಏನು ಅವರದು ಮ, ಹೇಳಿಕೆ ಇದೆ. ಅದನ್ನು ಈಗ ಕರ್ನಾಟಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಸುಳ್ಳಾಗಿ ಮಾಡಿದಂಥ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಆ, ಕರ್ನಾಟಕದ ಜನತೆ ಮಾಡಿ ತೋರಿಸ್ತಾರೆ. ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ, ಎಲ್ಲ ನಮ್ಮ ನೂರ ಮೂವತ್ತಾರು ಆ, ಮ- ನಮ್ಮ ಶಾಸಕರು, ಇದಕ್ಕೆ ನಾಯಕರು ಆ, ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಅದರ ಪ್ರತಿಫಲ ಇವತ್ತಿನ ವಿಜಯೋತ್ಸವ. ಅದರಿಂದ ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಮುಲ್ಕಿ ನಮ್ಮ ಮೂಲ್ಕಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ವಿಜಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿದ್ದೇವೆ.
ಕಾಂಗ್ರೆಸ್ ಪಕ್ಷಕ್ಕೆ, ವೆಂಕಟರಾಯವರಿಗೆ, ಅಭಯಚಂದ್ರ ಜೈನ್ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.